ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
Jawahar Navodaya Vidyalaya ಪ್ರವೇಶ ಪರೀಕ್ಷೆಗೆ ವಿದ್ಯಾರ್ಥಿಗಳು ಹಾಜರು. ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಆರನೇ ತರಗತಿ jawahar navodaya vidyalaya ಪ್ರವೇಶ ಪರೀಕ್ಷೆ ಶನಿವಾರ ನಡೆದಿದ್ದು, ವಿದ್ಯಾರ್ಥಿಗಳು ಹಾಜರಾಗಿ ಪರೀಕ್ಷೆಯನ್ನ ಬರೆದಿದ್ದಾರೆ. ಯಳಂದೂರು ಪಟ್ಟಣದ ಕರ್ನಾಟಕ ಪಬ್ಲಿಕ್ ಶಾಲೆ ಹಾಗೂ ಜೆಎಸ್ಎಸ್ ಎರಡು ಶಾಲೆಗಳ ಪರೀಕ್ಷಾ ಕೇಂದ್ರದಲ್ಲಿ ಪರೀಕ್ಷೆಯನ್ನ ನಡೆಸಲಾಯಿತು. ವಿದ್ಯಾರ್ಥಿಗಳು ಪಾಲಕರೊಂದಿಗೆ ಪರೀಕ್ಷಾ ಕೇಂದ್ರಕ್ಕೆ ಬಂದು ನಿಗದಿತ ಕೊಠಡಿಯೊಳಗೆ ತೆರಳಿದರು. ಇದಕ್ಕೂ ಮುನ್ನ ಕರ್ನಾಟಕ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಾರಯ್ಯ ಹಾಗೂ ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿ ಉಪಪ್ರಾಂಶುಪಾಲರಾದ ಆರ್ ನಂಜುಂಡಯ್ಯ ಅವರು ಪರೀಕ್ಷೆಗೆ ಹಾಜರಾದ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಧೈರ್ಯ ತುಂಬಿ ಪರೀಕ್ಷೆ ಬರೆಯುವ ಬಗ್ಗೆ ಅನೇಕ ರೀತಿಯ ಮಾರ್ಗದರ್ಶನವನ್ನ ನೀಡಿ ಧೈರ್ಯ ತುಂಬಿ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು. ಪರೀಕ್ಷಾ ಕೇಂದ್ರದ ಸುತ್ತ ಸೂಕ್ತ ಪೊಲೀಸ್ ಬಂದೋಬಸ್ತ್ ಹಾಗೂ ಆರೋಗ್ಯ ಸಿಬ್ಬಂದಿಗಳನ್ನ ನೇಮಕ ಮಾಡಿ ಮುನ್ನೆಚ್ಚರಿಕಾ ಕ್ರಮಗಳನ್ನ ಅನುಸರಿಸಲಾಗಿದ್ದು, ಪರೀಕ್ಷಾ ಕೇಂದ್ರದಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ವಾತಾವರಣವನ್ನ ಕಲ್ಪಿಸಲಾಗಿತ್ತು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಾರಯ್ಯ, ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿ ಆರ್ ನಂಜುಂಡಯ್ಯ, navodaya vidyalaya ಸಿಎಲ್ಸಿ ಶಶಿಧರ, ಶಿಕ್ಷಣ ಸಂಯೋಜಕ ಕುಮಾರ್, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದ ಅಮ್ಮನಪುರ ಮಹೇಶ್, ದೈಹಿಕ ಶಿಕ್ಷಕ ಮಹದೇವ್, ಶಿಕ್ಷಕ ಪುಟ್ಟಸ್ವಾಮಿ, ಸಿಆರ್ಪಿ ದೊರೆಸ್ವಾಮಿ, ಪಬ್ಲಿಕ್ ಶಾಲೆಯ ಶಿಕ್ಷಕರು, ಸಿಬ್ಬಂದಿಗಳು ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಜಯ ಭಾರತ ಜನನಿ ತಂಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ವೀಣೆ, ಭೂದೇವಿಯ ಮಕುಟದ ನವಮಣಿಯೇ ಗಂಧ.
ಪೋಷಕರಿಗೆ ಅವರ ಒಂದು ಶ್ರಮಕ್ಕೆ ಅವರೆಲ್ಲರೂ ಕೂಡ ಎಲ್ಲೋ ಕೂಲಿಯನ್ನಾದ್ರೂ ಕೂಡ ಮಾಡಿ ನಿಮ್ಮನ್ನೆಲ್ಲ ಒಂದು ಉತ್ತಮವಾದ ವಿದ್ಯಾಭ್ಯಾಸವನ್ನ ಮಾಡಬೇಕು ಅಂತೇಳಿ ನಿಮ್ಮನ್ನ ಕಳಿಸ್ಕೊಟ್ಟಿದ್ದಾರೆ. ಅದರ ಆ ಯಶಸ್ಸನ್ನ ನೀವು ಪಡ್ಕೊಂಡು ಅದರ ಸದುದ್ದೇಶವನ್ನ ಪಡ್ಕೊಂಡು ನಿಮ್ಮ ಭವಿಷ್ಯವನ್ನ ಉಜ್ವಲಗೊಳಿಸಬೇಕು, ನಿಮ್ಮ ತಂದೆ ತಾಯಿಗಳಿಗೆ ಗೌರವ ಕೊಡಬೇಕು. ಇನ್ನು ಈ ಒಂದು navodaya vidyalaya ಇಡೀ ಭಾರತಾದ್ಯಂತ ನಡೀತಾ ಇದೆ. ಇವತ್ತು ಇಡೀ ಅತ್ಯಂತ ದೊಡ್ಡ ಒಂದು ಪರೀಕ್ಷೆ ಆಗಿರ್ತದೆ. ಈ ಪರೀಕ್ಷೆಯಲ್ಲಿ ನಿಮಗೆ ಕೆಲವು ಭಯಗಳಿರ್ತದೆ. ಆ ಭಯಗಳನ್ನ ತಾವ್ಯಾರು ಕೂಡ ಭಯಪಡುವ ಅಗತ್ಯತೆ ಇಲ್ಲ. ನಮ್ಮ ಈ ಕರ್ನಾಟಕ ಪಬ್ಲಿಕ್ ಶಾಲೆಗೆ ತಾವೆಲ್ಲರೂ ಕೂಡ ಬಂದಿದ್ದೀರಿ. ನಮ್ಮ ಶಿಕ್ಷಕ ವೃಂದದ ಪರವಾಗಿ, ನಮ್ಮೆಲ್ಲ ಸಿಬ್ಬಂದಿಯ ಪರವಾಗಿ, ನಮ್ಮ ವಿದ್ಯಾರ್ಥಿಗಳ ಚಪ್ಪಾಳೆಯ ಮೂಲಕ ವಿದ್ಯಾರ್ಥಿಗಳಿಗೆ ಶುಭವಾಗಲಿ ಅಂತೇಳಿ ನಾನು ನಿಮ್ಗೆ ತಿಳಿಲಿಕ್ಕೆ
ಕಾಪಾಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you very much.
ಶ್ರೀವತ್ಸವರಿಗೆ ಧನ್ಯವಾದಗಳು. ಗ್ರೂಪ್ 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 ವಿಶ್ರಾಮ್ ಸೌಂಡ್ ಇಲ್ಲ. ಗ್ರೂಪ್ ಸಾವಧಾನ.
ಸಮಾಧಾನ ಚಿತ್ತದಿಂದ ಬರ್ರಿ, ಎಲ್ಲರಿಗೂ ಕೂಡ ಶುಭವಾಗಲಿ. ಆ ಯಾರು ಪೆನ್ ಏನಾದ್ರು ಕೇಳ್ಕೊಡ್ಬೇಕು ಅಂದ್ರೆ ಪೆನ್ ಯಾರ್ಯಾರು ಇಲ್ಲ ಅಂದ್ರೆ ಪೆನ್ ಕೊಡ್ಸೋಣ. ಯಾವ ಕ್ಲಾಸಲ್ಲಿ ಕೇಳ್ತೀವಿ, ಯಾರೋ ಪೆನ್ ಇಲ್ಲ ಅಂತ ಹೇಳಿದ್ರು.
ಆ? ಏಳ್ನೂರ ಹದಿನೈದು ಬಾಯಿ.
ಸರಿ, ಬರ್ತೀನಿ.
ಹಾ. ಎಲ್ಲ ರೆಡಿಯಾಗಿದ್ದೀರಲ್ಲ? ಪರೀಕ್ಷೆ ತುಂಬಾ ಸುಲಭವಾಗಿರ್ತದೆ ಮಕ್ಕಳೇ, ಯಾವ್ದು ಗೊಂದಲ ಮಾಡ್ಕೋಬೇಡಿ, ಆಯ್ತಲ್ವಾ? ನೀಟಾಗಿ ನಿಮ್ಗೆ ಯಾವ್ದನ್ನ ರಫ್ ವರ್ಕ್ ಮಾಡಿ ಫಸ್ಟ್ ನೋಟ್ ಮಾಡ್ಕೊಂಡು ಓ ಎಂ ಆರ್ ಶೀಟ್ ಕೊಡ್ತೀವಲ್ವಾ, ಅಲ್ಲಿ ಕೈ ಇಟ್ಕೊಂಡು ನಿಧಾನಕ್ಕೆ ಸುತ್ತಬೇಕು. ಎಲ್ಲರೂ ನೀಲಿ ಮತ್ತು ಕೆಂಪು ಪೆನ್ ತೆಗೆದಿರಾ? ಬ್ಲೂ ಬ್ಲೂ ತೆಗೆದಾಕಲ್ಲ ಅಥವಾ ಕಪ್ಪುದು ಅಲ್ವಾ? ನೀಲಿ ಅಥವಾ ಕಪ್ಪು ಯಾವ್ದಾದ್ರು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.